ಹೋಗಿ. ಎಲ್ಲರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯವನತ್ತ ಇವತ್ತಿನ ಹಬ್ಬದ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ನನ್ನ ಮುದ್ದು ಕಂದ ಮುದ್ದು ಗಣಪತಿ ರೆಡಿಯಾಗಿ ಕೂತಿದ್ದಾನೆ. ನಾನು ಕೂಡ ಕಂಪ್ಲೀಟಾಗಿ ರೆಡಿಯಾಗಿದ್ದೀನಿ. ಇನ್ನು ತಟ್ಟೆ ಸಾಮಾನು ಎಲ್ಲ ಜೋಡಿಸಿಟ್ಟು ಪೀಠ ಅಲಂಕಾರ ಮಾಡಿ ಗಣಪತಿನ ತರೋದಕ್ಕೆ ಹೋಗಬೇಕು. ಸೊ ನಮ್ಮನೆಯವ್ರು ಕೂಡ ರೆಡಿ ಆಗ್ತಾ ಇದ್ದಾರೆ, ನಾವಿಬ್ಬರು ರೆಡಿ ಆಗಿದ್ದೀವಿ. ಅವ್ರು ಬಂದ ತಕ್ಷಣ ಹೊರಟಿದೆ. ಸೊ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಸೊ ಇವತ್ತು ನಿಮ್ಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಳು ಎಲ್ಲರಿಗೂ
ಎಲ್ಲರಿಗೂ
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಓಕೆ, ಚಲೋ, let's go. So time ಹತ್ತತ್ರ 9 ಗಂಟೆ 9:30 ಆಗ್ತಾ ಬರ್ತಾ ಇದೆ. ಸೊ 9:30ರಿಂದ 10:30ವರೆಗೂ ರಾವುಕಾಲ ಏನೋ ಇದೆ, ಅದನ್ನು ಮುಗಿಸ್ಕೊಂಡು ನಾವು ಗಣಪತಿನ ತೊಗೊಂಡು ಬರೋಕ್ಕೆ ಹೋಗಬೇಕು. ಅದಕ್ಕೂ ಮುಂಚೆ ನಾನು ಕಂಪ್ಲೀಟಾಗಿ ರೆಡಿಯಾಗಿದ್ದೀನಿ. ಸೊ ಇವಾಗ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಕೂಡ ಏನೇನು ಐಟಮ್ಸ್ ಇಡಬೇಕು ಅದನ್ನು ಇಟ್ಟು ಪೀಠ ಕೂಡ ಸಿದ್ಧ ಮಾಡಿಟ್ಟು ಅಷ್ಟೊತ್ತಿಗೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇನ್ನು ನೀವು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಹಬ್ಬದ ವ್ಲಾಗ್ನ ಶುರು ಮಾಡೋಣ. ಇನ್ನು ನಿಮ್ಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಇನ್ನು ಗಣೇಶ ಹುಟ್ಟಿದ್ದು ಮಧ್ಯಾಹ್ನದೊತ್ತು ಅಂತ ಹೇಳ್ತಾರೆ. ಹಾಗಾಗಿ ಮಧ್ಯಾಹ್ನದ ಪೂಜೆ ಗಣೇಶನಿಗೆ ಬಹಳನೇ ಶ್ರೇಷ್ಠ ಅಂತ ಕೂಡ ಬಹಳಷ್ಟು ಪುರಾಣಗಳಲ್ಲಿ ಹೇಳ್ತಾರೆ. ಇನ್ನು ಹಾಗಾಗಿ ನಾವು ಮನೆಯಲ್ಲಿ ಎಲ್ಲ ಸಿದ್ಧತೆ ಮಾಡಿಕೊಂಡು ಪೀಠವನ್ನು ಎಲ್ಲ ಅಲಂಕಾರ ಮಾಡಿ ಅದಾದಮೇಲೆ ಗಣೇಶನ ಮನೆಗೆ ಆಗಮನ ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಆಗಬೇಕಿತ್ತು. ಹಾಗಾಗಿ ಪೀಠ ಅಂದರೆ ಒಂದು ಮಣೆನ ಹಾಕಿ ಅದ್ರ ಮೇಲೆ ಅಕ್ಕಿಯನ್ನು ಹರಡಿ ಅದ್ರ ಮೇಲೆ ಗರ್ಕೆನ ಇಟ್ಟು ಅಥವಾ ಬಾಳೆ ಎಲೆನ ಇಟ್ಟು ಅಲಂಕಾರವನ್ನು ಮಾಡಿ ಗಣೇಶನ ಆಗಮನಕ್ಕೆ ಇಲ್ಲಿ ರೆಡಿ ಮಾಡ್ತೀವಿ ಅಂತಲೇ ಹೇಳ್ಬೋದು. ಇನ್ನು ಪೀಠದ ಮೇಲೆ ಹಾಕಿದಂಥ ಈ ಒಂದು ಅಕ್ಕಿನ ಬೇರೆ ಯಾವುದೇ ರೀತಿ ಸ್ವೀಟ್ ಮಾಡಬೇಕಾದಾಗ ಮಾತ್ರ ಆ ಒಂದು ಅಕ್ಕಿನ ಬಳಸಬೇಕು. ಇನ್ನು ನಮ್ಮ ಮನೆಯವರು ಕೂಡ ರೆಡಿಯಾಗಿ ಬಂದು ಬಾಗಿಲಿಗೆಲ್ಲ ಅಲಂಕಾರ ಮಾಡ್ತಾಯಿದ್ದಾರೆ. ನಾನು ತಟ್ಟೆ ಸಾಮಾನು ಎಲ್ಲ ಏನೇನು ಇಡಬೇಕು ಅದನ್ನೆಲ್ಲ ತುಂಬಿಟ್ಟು ಗಣಪತಿನ ತೊಗೊಂಡು ಬರೋಣ ಅಂತ ಹೊರಟಿದ್ದೀವಿ. ಮೂರು ಜನ ರೆಡಿಯಾಗಿ ಒಂಥರ ಖುಷಿ ಖುಷಿ, ಏನೋ ಒಂಥರ ಹ್ಯಾಪಿ ಫೀಲಿಂಗ್ ಅಂತಲೇ ಹೇಳ್ಬೋದು. ಇನ್ನು ಗಣಪತಿ ತೊಗೊಂಬರ್ಬೇಕಾದಾಗ ಪೂಜೆ ಸಾಮಾನು ಲೈಕ್ ಹೂವು, ಅರಿಶಿಣ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಅದ್ರ ಜೊತೆಗೆ ಗರ್ಕೆ ಮೇನಾಗಿ ತೊಗೊಂಡು ಹೋಗಬೇಕು. ಆ್ಯಂಡ್ ಗಣಪತಿನ ಯಾರು ನೋಡಬಾರ್ದು ತೊಗೊಬರ್ಬೇಕಾದಾಗ ಅಂತ ಹೇಳಿ ಒಂದು ಬಿಳಿ ಬಟ್ಟೆ ತೊಗೊಂಡು ಹೋಗಿ ಗಣಪತಿನ ಕವರ್ ಮಾಡ್ಕೊಂಡು ತೊಗೊಂಬರ್ತೀವಿ. ಇನ್ನು ಗಣಪತಿ ಹಬ್ಬದ ದಿವಸ ಗಣಪತಿ ಮೂರ್ತಿನ ಮಾತಾಡ್ಸೋದೇ ಒಂದು ರೀತಿ ಇದು ಅಂತ ಹೇಳ್ಬೋದು. ತುಂಬಾ ಕಾಸ್ಟ್ಲಿ ಹೇಳ್ತಾರೆ ಕೆಲವೊಂದು ಕಡೆ, ಬಟ್ ಇಲ್ಲಿ ನಾವು ಹೋಗಿದ್ದಂಥದ್ದು ತುಂಬಾ ಕ್ಯೂಟಾಗಿ ಮಣ್ಣಿನ ಗಣಪತಿ ತುಂಬ ಅದ್ಭುತವಾಗಿ ಮಾಡಿದರು. ಬಟ್ ಯಾವುದೇ ರೀತಿ ಪೇಂಟಿಂಗ್ ಮಾಡಿರಲಿಲ್ಲ. ಸ್ವಲ್ಪ ಖಾಲಿ ಖಾಲಿ ಥರ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ನಾನು ಪಕ್ಕದಲ್ಲೇ ಪೇಂಟಿಂಗ್ ಕೂಡ ಇಟ್ಟಿದ್ರು.
ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಆಗಿತ್ತು. ನಾವೇ ಹೋಗಿ ಪೇಂಟಿಂಗ್ ಮಾಡಿಕೊಂಡು ನಾವೇ ಕೈಯಾರೆ ಮಾಡಿದ ಥರ ಫೀಲ್ ಆಗ್ತಾಯಿತ್ತು. ಗಣಪತಿಗೆ ಪೇಂಟ್ ಮಾಡಿಕೊಂಡು ತೊಗೊಂಡು ಬರೋ ಅಂಥದ್ದೆಲ್ಲ ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ. ಆ ಹಬ್ಬದ ಫೀಲು ಈ ಪೇಂಟಿಂಗಿಂದಲೇ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋಕ್ಕೆ ಸಾಧ್ಯನೋ ಅಷ್ಟೇ ಚಂದವಾಗಿ ಅಲಂಕಾರ ಮಾಡಿಕೊಂಡು ಗಣಪತಿನ ತೊಗೊಂಡು ಬರ್ತಾಯಿದ್ವಿ. ಇನ್ನು ಗಣಪತಿ ಹಬ್ಬದ ವಿಶೇಷತೆ ಹೇಳಬೇಕು ಅಂತಂದರೆ, ಗೌರಿ ಕೈಲಾಸದಿಂದ ಭೂಲೋಕಕ್ಕೆ ಬಂದಿರೋವಂಥ ಗೌರಿನ ಕರ್ಕೊಂಡು ಹೋಗೋದಕ್ಕೆ ಮಗನ್ನ ಕಳಿಸ್ತಾರೆ ಶಿವ. ಹಾಗಾಗಿ ಗೌರಿ ಬಂದಾದ್ಮೇಲೆ ಗಣೇಶ ಹಬ್ಬ ಬರುತ್ತೆ ಅಂತಲೇ ಹೇಳ್ಬೋದು. ತಾಯಿನ ಭೂಲೋಕದಿಂದ ಮತ್ತೆ ವಾಪಸ್ ಕೈಲಾಸಕ್ಕೆ ಕರ್ಕೊಂಡು ಹೋಗೋದಕ್ಕೆ ಸಾಕ್ಷಾತ್ ಗಣಪತಿನೇ ಬರ್ತಾನೆ ಅಂತ ಹೇಳಿ ಈ ಒಂದು ಪೂಜೆನ ನಂಬಿಕೆ ಇಟ್ಟು ಮಾಡ್ತಾರೆ ಅಂತಲೇ ಹೇಳ್ಬೋದು. ಶುಕ್ರವಾರ ಗೌರಮ್ಮನ ತಂದು ಸ್ಥಾಪನೆಯನ್ನು ಮಾಡಿ ಗೌರಮ್ಮಂಗೆ ಮಡ್ಲಕ್ಕಿ ಹಾಗೂ ಬಾಗಿನ ಕೊಡೋವಂಥದ್ದೆಲ್ಲ ಬಹಳಷ್ಟು ಜನ ನಡೆಸ್ಕೊಂಡು ಬರ್ತಾರೆ. ಇನ್ನು ಗೌರಿ ಹಬ್ಬ ಎಲ್ಲ ಹೆಣ್ಮಕ್ಳಿಗೂ ಬಹಳನೇ ವಿಶೇಷತೆ ಅಂತ ಹೇಳ್ಬೋದು. ಎಷ್ಟೇ ದೊಡ್ಡವರಾಗಿದ್ರು ತವ್ರ ಮನೆಯಿಂದ ಈ ಒಂದು ಹಬ್ಬಕ್ಕೆ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ತಂದೆ ತಾಯಿ ಅಥವಾ ಅಣ್ಣ ತಮ್ಮಂದಿರು ಯಾರಿದ್ರೂ ಕೂಡ ಬಂದು ಹೆಣ್ಮಕ್ಳಿಗೆ ಈ ರೀತಿ ಏನಾದರೂ ಒಂದು ಬಳೆಗೆ ಅಂತ ಹೇಳಿ ಕಾಸು ಕೊಟ್ಟು ಹೋಗೋದಾಗಿರ್ಬೋದು ಅಥವಾ ಸೀರೆ ಕೊಡಿಸೋವಂಥದ್ದಾಗಿರ್ಬೋದು, ಇದನ್ನೆಲ್ಲನೂ ಮಾಡ್ತಾರೆ. ಇದೊಂಥರ ಎಮೋಷ್ನಲಿ ಕನೆಕ್ಟೆಡ್ ಆಗಿರುವಂಥ ಹಬ್ಬ ಅಂತ ಹೇಳಿದ್ರು ತಪ್ಪಾಗಲ್ಲ ಅನಿಸುತ್ತೆ. ಪ್ರತಿಯೊಂದು ಹಬ್ಬಕ್ಕಿಂತ ಈ ಒಂದು ಹಬ್ಬ ಸ್ಪೆಷಲಿ ಹೆಣ್ಮಕ್ಳಿಗೆ ಬಹಳನೇ ಖುಷಿ ತಂದ್ಕೊಡುವಂಥ ಹಬ್ಬ ಅಂತಲೇ ಹೇಳ್ಬೋದು. ತವ್ರ ಮನೆಯಿಂದ ಒಂದು ಪುಟ್ಟದಾದಂಥ ಉಡುಗೊರೆ ಬಂದರೂ ಬಹಳನೇ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಗಣಪತಿ ಎಲ್ಲ ಪೇಂಟ್ ಮಾಡಿಕೊಂಡು ರೆಡಿ ಮಾಡಿದ್ದಾಗಿದೆ. ನಾನು ಆಗಲೇ ಹೇಳ್ದಂಗೆ ಗಣಪತಿನ ಒಂದು ಚಿಕ್ಕದಾದಂಥ ತಟ್ಟೆ ಅಥವಾ ಈ ರೀತಿ ಪ್ಲೇಟಲ್ಲಿ ಇಟ್ಟು ಅಕ್ಕಿ ಗರಿಕೆ ಎಲ್ಲ ಇಟ್ಟು ಅದ್ರ ಮುಂದೆ ಹೂವನ್ನೆಲ್ಲ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಮೊದಲಿಗೆ ಗಣಪತಿನ ಆಗಮನ ಮಾಡಬೇಕಾದಾಗ ಈ ರೀತಿ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಅದಾದಮೇಲೆ ಅಲ್ಲಿಂದ ತೊಗೊಂಡು ಬರುವಂಥದ್ದು ಪದ್ಧತಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಕೂಡ ಸಿಂಪಲ್ಲಾಗಿ ಅದೇ ರೀತಿ ಪೂಜೆ ಮಾಡಿಕೊಂಡು ಈ ರೀತಿ ಒಂದು ಬಟ್ಟೆಯಿಂದ ಕವರ್ ಮಾಡಿಕೊಂಡು ಕರ್ಕೊಂಡು ಬರ್ತಾ ಇದ್ದೀವಿ ಗಣಪನ.
ಬಪ್ಪ ಗಣಪತಿ ಬಪ್ಪ, ಮಂಗಳಮೂರ್ತಿ ಗಣಪತಿ ಬಪ್ಪ, ಬನ್ನಿ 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 ಬನ್ನಿ.
ಇನ್ನು ಗೌರಿ ಗಣಪನ ಈ ರೀತಿ ಮನೆ ಒಳಗಡೆ ಕರ್ಕೊಳ್ಳೋಕ್ಕಿಂತ ಮುಂಚೆ ಕೆಂಪಾರತಿಯನ್ನು ಮಾಡಿ ಗಣಪನಿಗೆ ತೆಗೆದು ಗೌರಮ್ಮ ಗಣಪತಿ ಇಬ್ರಿಗೂ ತೆಗೆದು ಒಳಗಡೆ ಬರ್ಮಾಡ್ಕೋಬೇಕು ಅಂತ ಹೇಳಿ, ಇನ್ನು ಹೊರಗಡೆಯಿಂದ ಬಂದಿರ್ತಾರೆ ಅಂತ ಹೇಳಿ ಒಂದು ಚಿಕ್ಕದಾಗಿ ಇಬ್ರಿಗೂ ಕಾಲನ್ನ ತೊಳ್ಕೊಂಡು ಅದಾದಮೇಲೆ ಗಣಪತಿಗೆ ಒಂದು ನಮಸ್ಕಾರ ಮಾಡಿ ಅದಾದಮೇಲೆ ಕೆಂಪಾರತಿ ಮಾಡಿ ಗಣಪನ ಒಳಗಡೆ ಕರ್ಕೊಳ್ಳೋ ಅಂಥದ್ದು ಒಂದು ರೀತಿ ನಿಜವಾದ ಗಣಪನೇ ನಮ್ಮ ಮನೆ ಒಳಗಡೆ ಬರ್ತಾ ಇದ್ದಾರೆ ಅನ್ನೋ ಥರ ಖುಷಿ ಆಗುತ್ತೆ. Because ಅದೇ ರೀತಿ ಬೆಳಗ್ಗೆಯಿಂದ ಎದ್ದು ಒಂದು ಭಯ ಭಕ್ತಿ ಇಂದ ಮಾಡೋದ್ರಿಂದ ಇದು ಒಂಥರ ಕಂಪ್ಲೀಟಾಗಿ ನಮ್ಮ ಮನೆಗೆ ಬಂದು ಕೂತಿದ್ದು ನಮಗೆಲ್ಲ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಹೋಗ್ತಾರೆ ಅನ್ನೋ ಅಂಥದ್ದು ಖಂಡಿತವಾಗ್ಲೂ ಆ ಒಂದು ಫೀಲ್ ಬರುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಆರತಿ ಮಾಡಿಕೊಂಡು ಒಳಗಡೆ ಕರ್ಕೊಂಡು ಬಂದು ಗಣಪನ ಪೀಠದ ಮೇಲೆ ಕೂರ್ಸಾದ್ಮೇಲೆ ಅಲಂಕಾರವನ್ನು ಶುರು ಮಾಡ್ಕೋಬೇಕು. ಇನ್ನು ಗಣಪನಿಗೆ ಬಹಳನೇ ಮಡಿಯಾಗಿರಬೇಕು ಮತ್ತು ಯಾವುದೇ ರೀತಿ ಅಂಟು ಮುಂಟು ಆಗಬಾರ್ದು ಅಂತ ಹೇಳ್ತಾರೆ. ಹಾಗೂ ಗಣಪತಿ ಮನೆಗೆ ತೊಗೊಂಡು ಬರುವಂಥ ಗಣಪತಿ ಕೂಡ ಎಡಮುರಿ ಗಣಪತಿ ಆಗಿರಬೇಕು ಅಂತ ಹೇಳ್ತಾರೆ. ಅಂದರೆ ಗಣಪನ ಸೊಂಡಲು ಎಡಗೈ ಕಡೆಗೆ ತಿರುಗಿರಬೇಕು ಅಂತ ಹೇಳ್ತಾರೆ. ಆವಾಗ ನಾವು ಏನೇ ಒಂದು ತಪ್ಪು ಅಥವಾ ಏನೋ ಗೊತ್ತಿದ್ದೋ ಗೊತ್ತಿಲ್ಲದಲೇ ಮಾಡುವಂಥ ತಪ್ಪು ಅಥವಾ ಎಷ್ಟೊಂದು ಸತಿ ನಾವು ಎಲ್ಲ ಪಾಲನೆ ಮಾಡ್ತಾ ಇದ್ದೀವಿ ಅಂತ ಅನ್ಕೋತೀವಿ, ಬಟ್ ಎಲ್ಲೋ ಒಂದು ಕಡೆ ಏನೋ ಒಂದು ತಪ್ಪಾಗಿದ್ರೂ ಕೂಡ ಕ್ಷಮಿಸ್ತಾರೆ ಎಡಮುರಿ ಗಣಪತಿ. ಆದರೆ ಬಲ್ಮುರಿ ಗಣಪತಿ ತುಂಬಾ ಶ್ರೇಷ್ಠ ಹಾಗೂ ತುಂಬಾ ನಿಷ್ಠೆಯಿಂದ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಸತಿ ಕೂಡ ನಾವು ಎಡಮುರಿ ಗಣಪತಿನೇ ತೊಗೊಂಡು ಬಂದಿದ್ದೀವಿ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೇ ಏನೋ ಒಂದು ತಪ್ಪಾದರೂ ದಯವಿಟ್ಟು ಕ್ಷಮಿಸಪ್ಪ ಅಂತ ಕೇಳಿಕೊಂಡೆ ಪ್ರತಿಯೊಂದು ಕಾರ್ಯಗಳನ್ನು ಮಾಡುವಂಥದ್ದು. ಇನ್ನು ಮೊದಲಿಗೆ ಬಂದಾದಮೇಲೆ ಮತ್ತೊಮ್ಮೆ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಮತ್ತೊಮ್ಮೆ ಪೂಜೆ ಮಾಡಿ ಆರತಿ ಮಾಡೋ ಅಂಥದ್ದು. ಇನ್ನು ಅಲ್ಲಿಂದ ಕೂಡ ಮಾಡ್ಕೊಂಡು ಬಂದಿರ್ತೀವಿ. ಅದಕ್ಕೂ ಮುಂಚೆ ಈ ರೀತಿ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಗಣಪನಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಇನ್ನು ಗೌರಮ್ಮನಿಗೆ ಕೂಡ ಅಲಂಕಾರ ಮಾಡಿ ಇಡ್ತೀವಿ. ನೀವು ನೋಡ್ಬೋದು, ಗೌರಮ್ಮನ ಕಂಪ್ಲೀಟ್ ಮೂರ್ತಿ ನಿಮಗೆಲ್ಲೂ ಸಿಗೋದಿಲ್ಲ. ಅರ್ಧ ಭಾಗದ ದೇಹ ಮಾತ್ರ ನಮಗೆ ಈ ರೀತಿ ಮೂರ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಈ ರೀತಿ ಆಗುತ್ತೆ ಅಂತಂದರೆ ಎಲ್ಲೂ ಶಿವ ಪಾರ್ವತಿ ಒಬ್ಬರನ್ನ ಬಿಟ್ಟು ಒಬ್ಬರು ಇರೋದೇ ಅಂಥದ್ದೇ ಇಲ್ಲ. ಹಾಗಾಗಿ ಇಲ್ಲಿ ಅರ್ಧ ಗೌರಿಯ ಮೂರ್ತಿ ಅಥವಾ ಬರೀ ಅರ್ಧ ದೇಹದ ಗೌರಿ ಮೂರ್ತಿ ಸಿಗುತ್ತೆ ನಮಗೆ. ಯಾಕೆ ಅಂತ ಹೇಳಿದ್ರೆ ಇನ್ನು ಅರ್ಧ ಭಾಗ ಶಿವನ ಭಾಗ ಆಗಿರೋದ್ರಿಂದ ನಮಗೆ ಗೌರಿ ಇಲ್ಲಿ ಭೂಲೋಕಕ್ಕೆ ಬಂದಿರುವಂಥದ್ದು ಬರೀ ಅರ್ಧ ಭಾಗವಾಗಿ ಬರ್ತಾಳೆ ಅಂತ ಹೇಳಿ ಪದ್ಧತಿ ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ಗೌರಿಯ ಕಂಪ್ಲೀಟ್ ಮೂರ್ತಿ ಎಲ್ಲೂ ನೋಡೋದಕ್ಕೆ ಸಿಗೋದಿಲ್ಲ, ಬರೀ ಮುಖ ಮಾತ್ರ ನೋಡೋದಕ್ಕೆ ಸಿಗುತ್ತೆ. ಹಾಗಾಗಿ ನಾನು ಕೆಳಗಡೆ ಒಂದು ಪುಟ್ಟದಾದಂಥ ಬ್ಲೌಸ್ ರೀತಿ ಇದ್ದದನ್ನು ಫ್ರಿಲ್ಸ್ ಮಾಡಿ ಈ ರೀತಿ ಇಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ, ಒಂದು ರೀತಿ ಕಂಪ್ಲೀಟ್ ಫೀಲ್ ಕೊಡುತ್ತೆ ಅಂತ ಹೇಳಿ ಈ ರೀತಿ ಇಟ್ಟಿರುವಂಥದ್ದು. ಇನ್ನು ಗಣಪತಿನಿಗೆ ಬಹಳನೇ ಇಷ್ಟ ಆಗುವಂಥ ಎಕ್ಕದ ಹಾರ ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ಹಾಗೆ ಕಣಗ್ಲು ಹೂವು ಆಗಿರ್ಬೋದು, ಇದನ್ನೆಲ್ಲನೂ ಇಟ್ಟು ಅಲಂಕಾರ ಮಾಡ್ತಾ ಇದ್ದೀನಿ. ಇನ್ನು ಯಾವುದೇ ಒಂದು ಗಣಪತಿ ಆಗಿರ್ಬೋದು ಅಥವಾ ಯಾವುದೇ ಒಂದು ದೇವರಿಗೆ ಅವ್ರದ್ದೇ ಆದಂಥ ಇಷ್ಟವಾದಂಥ ಹೂವು, ಬಣ್ಣ ಪ್ರತಿಯೊಂದು ಇದ್ದೇ ಇರುತ್ತೆ. ಆ ರೀತಿ ಗಣಪನಿಗೆ ಇಷ್ಟ ಆಗದಲ್ಲೇ ಇರುವಂಥ ಒಂದು ಹೂವು ಅಥವಾ ಒಂದು ವಸ್ತು ಅಂತ ಹೇಳಿದ್ರೆ ತುಳಸಿ ಅಂತಲೇ ಹೇಳ್ಬೋದು. ತುಳಸಿ ಯಾಕೆ ನಾವು ಗಣಪನ ಪೂಜೆಗೆ ಬಳಸಬಾರದು ಅನ್ನೋದಕ್ಕೆ ಒಂದು ಹಿಂದಿನ ಪುರಾಣ ಕೂಡ ಇದೆ. ಸೊ ಹಾಗಾಗಿ ಯಾವುದೇ ಒಂದು ಕಾರಣಕ್ಕೂ ತುಳಸಿಯನ್ನು ಮಾತ್ರ ಗಣಪನ ಪೂಜೆಗೆ ಅಥವಾ ಗಣಪನ ಮುಂದೆ ಇಟ್ಟು ಪೂಜೆ ಮಾಡುವಂಥದ್ದು ಯಾವತ್ತೂ ನಡ್ಸೋಕ್ಕೆ ಹೋಗಬೇಡಿ. ಹಾಗಾಗಿ ಕೆಲವೊಂದು ಪದ್ಧತಿಯನ್ನು ತಿಳ್ಕೊಂಡು ಮಾಡೋದ್ರಿಂದ ಒಂದು ರೀತಿ ಒಳ್ಳೆಯದೇ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ನಾವು ಮಾರ್ಕೆಟಲ್ಲಿ ಸಿಗುವಂಥ ಎಲ್ಲ ಒಂದು 5 ಥರದ ಹೂವು ಹಣ್ಣು ತರಬೇಕಾದಾಗ ಎಲ್ಲೋ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೇನೋ ತಪ್ಪಾಗುವಂಥ ಚಾನ್ಸಸ್ ಇರುತ್ತೆ.
ಓಕೆ, ಸೊ ಮನೇಲಿ ಗಣಪತಿ ಎಲ್ಲ ರೆಡಿ ಮಾಡಿ ಅಲಂಕಾರ ಎಲ್ಲ ಮಾಡಿದಾಗಿದೆ. ಅಲಂಕಾರ ಒಂದ್ಸತಿ ತೋರಿಸ್ರಿ. ಈ ರೀತಿ ಅಲಂಕಾರ ಎಲ್ಲ ಮಾಡಿ ಎಲ್ಲ ಇಟ್ಟಿದ್ದೀವಿ. ಇನ್ನು ಪೂಜೆ ಮಾಡಬೇಕು. ಅದಕ್ಕೆ ಮುಂಚೆ ಹೋಗಿ ನಾ ಬೆಳಗ್ಗೆ ಹೇಳ್ದಂಗೆ ನಾಗರಕಟ್ಟೆ ಕೂಡ ಮಾಡ್ಕೊಂಬರ್ಬೇಕು. ಸೊ ಇದೆಲ್ಲ ತೊಗೊಂಡಿದ್ದೀವಿ. ನೀರು, ಹಾಲು, ಅದ್ರ ಜೊತೆಗೆ ಕಡ್ಡಿ, ಕರ್ಪೂರ, ಗೆಜ್ಜೆ ವಸ್ತ್ರ, ಅರ್ಶಿನ ಕುಂಕುಮ, ಇದೆಲ್ಲ ರೆಗ್ಯುಲರ್ ಆಗಿ ಮಾಡುವಂಥ ಪೂಜೆನ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ವಿ. ಈಗ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬೇಗ ಬಂದ್ಬಿಡೋಣ ಬನ್ನಿ.
ಇನ್ನು ನಾಗರ ಪೂಜೆಯ ಸ್ಪೆಷಲ್ಲಾಗಿ ಅಥವಾ ತುಂಬ ಜನ ಅದಕ್ಕೆ ಎಳ್ಳುಂಡೆ ಅಥವಾ ತಂಬಿಟ್ಟು ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಇನ್ನು ನಾವು ಇಲ್ಲಿ ಹಾಲು ಮತ್ತು ತುಪ್ಪನ ಬೆರೆಸ್ಕೊಂಡು ಎಲ್ಲ ಪೂಜೆ ಎಲ್ಲ ಆದಮೇಲೆ ಅದನ್ನು ಹಾಕಿ, ಅದಾದಮೇಲೆ ನೀರನ್ನ ಹಾಕಿ ಪೂಜೆ ಮಾಡಿಕೊಂಡು ನಮ್ಗೆ ಹೇಗೆ ತಿಳಿದಿರುತ್ತೋ ಹಾಗೆ ಮಾಡ್ಕೊಂಡು ಬಂದ್ವಿ. ಇನ್ನು ಈ ಸತಿ ನಾನು ಈ ರೀತಿ ನಾಗರಕಲ್ಲಿಗೆ ಪೂಜೆ ಮಾಡಬಾರ್ದು ಅಂತ ಹೇಳಿ ನಮ್ಮ ಮನೆಯವರು ಮತ್ತು ಭೈರವೇ ಇಲ್ಲಿ ಎಲ್ಲ ಮಾಡ್ತಾಯಿದ್ದಾರೆ. ಯೂಶ್ವಲಿ ಪ್ರೆಗ್ನೆಂಟ್ ಲೇಡೀಸ್ ಈ ರೀತಿ ನಾಗರ ಪೂಜೆ ಆಗಿರ್ಬೋದು ಅಥವಾ ನಾಗರಿಗೆ ತೆನೆ ಇರುವಂಥದ್ದಾಗಿರಲಿ ಅದನ್ನೆಲ್ಲ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈ ವರ್ಷ ಅದನ್ನು ಸ್ಕಿಪ್ ಮಾಡಿದ್ದೀನಿ ನಾನು. ಸುಮ್ಮನೆ ಕೈ ಮುಕ್ಕೊಂಡು ಬಂದಿದ್ದಂಥದ್ದು ದೇವಸ್ಥಾನಕ್ಕೆ ಹೋಗಿ. ಇನ್ನು ನಮ್ಮ ಮನೆಯವರನ್ನೇ ಅವ್ರಿಗೆ ಎಷ್ಟು ತಿಳಿದಿತ್ತೋ ಅಥವಾ ಅವ್ರಿಗೆ ಯಾವುದು ಸರಿ ಅಂತ ಅನ್ನಿಸ್ತೋ ಅದನ್ನು ಒಂದು ರೀತಿ ಸಮಾಧಾನವಾಗಿ ಒಂದು ಒಳ್ಳೆ ಮನಸ್ಸಿನಲ್ಲಿ ಪೂಜೆ ಮಾಡಿದ್ದಾರೆ. ಅದು ದೇವರಿಗೆ ತಲುಪಿರುತ್ತೆ ಅಂತ ಅನ್ಕೋತೀನಿ.
ಇವನು ನನ್ನ ಜಡೆ ಜೊತೆ ಆಟ ಆಡ್ತಾನೆ.
ಇನ್ನು ನಾಗರಿಗೆ ಪೂಜೆ ಮಾಡಿಕೊಂಡು ಮನೆಗೆ ಬಂದಾದಮೇಲೆ ಮನೆಯಲ್ಲಿ ಎಲ್ಲ ಅಲಂಕಾರ ಎಲ್ಲ ಸಿದ್ಧತೆ ಆಗಿತ್ತು. ಮನೆ ಹತ್ತಿರದಲ್ಲೇ ಇದ್ದಿದ್ದರಿಂದ ಒಂದು 10-15 ನಿಮಿಷಕ್ಕೆಲ್ಲ ಅಲ್ಲಿ ಕೂಡ ಪೂಜೆ ಮುಗಿಸ್ಕೊಂಡು ವಾಪಸ್ ಬಂದು ದೇವರಿಗೆ ದೀಪವನ್ನು ಹಚ್ಚಿ ನೆಮ್ಮದಿಯಿಂದ ಪೂಜೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇನ್ನು ಬಹಳನೇ ಖುಷಿಯಾಯಿತು. ಬೆಳಗ್ಗೆಯಿಂದ ಎಲ್ಲ ಒಂದು ರೀತಿ ಸೆಟ್ ಮಾಡಿಕೊಂಡು ಒಂದು ರೀತಿ ಅಂದ್ಕೊಂಡಿದ್ದ ರೀತಿ ಎಲ್ಲನೂ ಆಗಿದ್ದರಿಂದ ಒಂಥರ ಖುಷಿ ಅನ್ನಿಸ್ತು. ಇನ್ನು ಗಣಪನಿಗೆ ಮಹಾಮಂಗಳಾರತಿಯನ್ನು ಮಾಡಿ ಇವತ್ತಿನ ಪೂಜೆನ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಇನ್ನು ದೇವ್ರ ಮನೆಯೂ ಎಲ್ಲ ಸಿದ್ಧ ಆಗಿತ್ತು. ಅಲ್ಲಿ ಕೂಡ ಎಲ್ಲ ನೈವೇದ್ಯಕ್ಕಿಟ್ಟು ಪೂಜೆಯನ್ನು ಮಾಡಿ ಕಂಪ್ಲೀಟಾಗಿ ಮಾಡೋ ಅಷ್ಟೊತ್ತಿಗೆ ಒಂದು ರೀತಿ ಟಯರ್ಡ್ ಅನ್ನಿಸ್ತಾ ಇತ್ತು, ಬೆಳಗ್ಗೆಯಿಂದ ಉಪವಾಸ ಇದ್ದು ಮಾಡೋವಂಥದ್ದು.
ಹಿಂಗೆ ಹಿಂಗೆ ತಿರುಗಬೇಕು.
ಬಟ್ ಅಲ್ಟಿಮೇಟ್ಲಿ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ಮನಸ್ಸಲ್ಲಿರುವಂಥ ಬೇಡಿಕೆ ಎಲ್ಲ ಹೇಳಿ ಯಾವುದೇ ರೀತಿ ವಿಘ್ನಗಳಿದ್ದರೂ ಅದನ್ನೆಲ್ಲ ನಿವಾರಣೆ ಮಾಡಿ ಎಲ್ಲ ಒಳ್ಳೇದು ಮಾಡು. ಯಾವತ್ತೂ ನಾನು ದೇವ್ರ ಹತ್ರ ಇದನ್ನು ಕೊಡು ಅದನ್ನು ಕೊಡು ಅಂತ ಕೇಳಿದ್ದಿಲ್ಲ. ಇನ್ನು ನಿನಗೆ ಯಾವುದು ಸರಿ ಅನಿಸುತ್ತೋ ಅಥವಾ ನಮಗೆ ಯಾವುದು ದೊರಕಬೇಕು ಅಂತ ಇದೆಯೋ ಅದನ್ನು ನೀನೇ ಕೊಡಪ್ಪ ಅಂತ ಹೇಳಿ ದೇವರಿಗೆ ಅರ್ಪಿಸಿ ಅಕ್ಷತೆ ಕಾಳನ್ನು ಗಣೇಶನ ಪಾದದ ಮೇಲೆ ಹಾಕಿ ಒಂದು ನಮಸ್ಕಾರ ಮಾಡಿದ್ವಿ ಅಂತಲೇ ಹೇಳ್ಬೋದು. ಒಂದು ರೀತಿ ಮುಗ್ದಾಗಿ ಕಾಣಿಸ್ತಾ ಇತ್ತು ಗಣಪತಿ. ತುಂಬ ಫ್ಯಾನ್ಸಿಯಾಗಿ ದೊಡ್ಡ ದೊಡ್ಡ ಗಣಪತಿ ತಂದು ಇಟ್ಟು ಮಾಡೋದಕ್ಕಿಂತ ಈ ರೀತಿ ಸಿಂಪಲಾಗಿ ಮಣ್ಣಿನ ಗಣಪತಿ ತಂದಿಟ್ಟು ಭಕ್ತಿಯಿಂದ ಅದಕ್ಕೆ ಪೂಜೆ ಅರ್ಪಣೆ ಎಲ್ಲ ಮಾಡಿದರೆ ಅದಕ್ಕಿಂತ ಖುಷಿ ಬೇರೆ ಇಲ್ಲ ಅಂತ ಅನಿಸುತ್ತೆ.
ಫೈನಲಿ ಪೂಜೆ ಎಲ್ಲ ಮುಗ್ದಿದೆ. ಬೆಳಗ್ಗೆಯಿಂದ ಸ್ಯಾರಿ ಹಾಕ್ಕೊಂಡು ಓಡಾಡಿ ಸುಸ್ತಾಗೋಗಿತ್ತು. ಅದಕ್ಕೆ ಫಸ್ಟು ತೆಗೆದ್ಬಿಟ್ಟು ಸ್ವಲ್ಪ ಫ್ರೀ ಆಗಿರೋಣ, ಕಂಫರ್ಟಬಲ್ ಆಗಿ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ತುಂಬಾ ಪ್ರಶಾಂತವಾಗಿ ಆಗಿದೆ ಪೂಜೆ. ಮನೆ ತುಂಬ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಎಸ್, ಈಗ ಊಟ ಮಾಡಬೇಕು. ಹಬ್ಬದ ಸ್ಪೆಷಾಲಿಟಿ ಅಂದರೆ ಅದರದ ಊಟ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ಉಪವಾಸ ಇದ್ಕೊಂಡು ಮಾಡಿ ಒಂದು ರೀತಿ ಖುಷಿ ತಂದ್ಕೊಡುತ್ತೆ ಹಬ್ಬದ ಊಟ ಅಂತ ಹೇಳ್ಬೋದು. ಸೊ ಬನ್ನಿ ಹಬ್ಬದ ಊಟ ಮಾಡೋಣ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇನ್ನು ಫೈನಲ್ ಆಗಿ ಊಟಕ್ಕೆ ಕುತ್ಕೊಳ್ಳೋ ಅಂಥದ್ದೇ ಒಂದು ರೀತಿ ರಿಲ್ಯಾಕ್ಸ್ಡು. ಭೈರವ್ ಕೂಡ ಫುಲ್ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಫುಲ್ ಆರಾಮಾಗಿ ಕುತ್ಕೊಂಡು ಊಟನ ಎಂಜಾಯ್ ಮಾಡಿದ್ವಿ.
ಬೆಳಗ್ಗೆಲ್ಲ ಜುಬ್ಬ ಪೈಜಾಮ ಹಾಕು, ಈಗ ನೋಡಿಲ್ಲ ಹಬ್ಬ ಆಗಿದ ತಕ್ಷಣ.
ಇವನ್ ನೋಡಿ ಕೈ ಅಲ್ಲಾಡ್ಸೋದ.
ನೋಡ್ಲಿ ಜನ ಅಂತ.
ಇವ ಸ್ಟೈಲ್ ವಾಲ.
ಬನ್ನಿ ಬನ್ನಿ ಬಾಸ್, ಬನ್ನಿ ಬಾಸ್.
ಇದೇನು?
ಅದು ರವೆ ಉಂಡೆ ನೋಡ್ತೀರಾ? ಟೇಸ್ಟ್ ನೋಡಿ ಕುತ್ಕೊಳ್ಳಿ.
ಇನ್ನು ಹಂಗಾಡಿ ಊಟ ಎಲ್ಲ ಮಾಡೋ ಅಷ್ಟೊತ್ತಿಗೆ ಸಂಜೆ ಹತ್ತತ್ರ ಆಗೇ ಹೋಯಿತು. ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡೋ ಅಷ್ಟೊತ್ತಿಗೆ ಇನ್ನು ಸಂಜೆ ಹಾಗೆ ಹೋಯಿತು. ಗಣಪತಿ ಹಾಗೂ ಗೌರಮ್ಮನ ಕಳಿಸ್ಕೊಡುವಂಥ ಟೈಮ್ ಕೂಡ ಬಂತು. ಗಣಪತಿನಿಗೆ ಬಹಳನೇ ಇಷ್ಟ ಆಗುವಂಥ ಬೆಲ್ಲದ ಆರತಿ ಮಾಡಿ ಗಣಪತಿನ ಕಳಿಸ್ಕೊಡೋ ಅಂತ ಇರುವಂಥದ್ದು.
ಇನ್ನು ಗಣಪತಿ ಹೋಗೋಕ್ಕಿಂತ ಮುಂಚೆ, ಗಣಪತಿ ವಿಸರ್ಜನೆ ಮಾಡೋಕ್ಕಿಂತ ಮುಂಚೆ ಗಣಪತಿಗೆ ಬುತ್ತಿನ ಕಟ್ಟಿಡುವಂಥದ್ದನ್ನು ಮಾಡ್ತೀವಿ. ಏನು ಅಂತ ಹೇಳಿದ್ರೆ, ಇಲ್ಲಿಂದ ಕೈಲಾಸಕ್ಕೆ ಹೋಗೋದಕ್ಕೆ ಬಹಳಷ್ಟು ದೂರ ಆಗುತ್ತೆ ಗಣಪನಿಗೆ. ಹಾಗಾಗಿ ಹೋಗ್ತಾ ದಾರಿನಲ್ಲಿ ಗಣಪತಿ ಏನಾದರೂ ಒಂಚೂರು ತಿನ್ಕೊಂಡು ಹೋಗಲಿ ಅಂತ ಆವಾಗ ಫ್ರೆಶ್ ಆಗಿ ಮಾಡಿಟ್ಟಿದ್ದಂಥ ಮೊಸರನ್ನ ಆಗಿರ್ಬೋದು ಅಥವಾ ಕಡುಬಿರ್ಬೋದು, ಆ ರೀತಿ ಏನಾದರೂ ಚಿಕ್ಕದಾಗಿ ಮತ್ತು ಪ್ರಸಾದವನ್ನು ತಯಾರಿ ಮಾಡಿ ಒಂದು ಚಿಕ್ಕದಾದಂಥ ಬಿಳಿ ಬಟ್ಟೆನಲ್ಲಿ ಅದನ್ನು ಕಟ್ಟಿಟ್ಟು ಗಣಪತಿಯ ಎಡಗೈ ಭಾಗಕ್ಕೆ ಕಟ್ಟಿಟ್ಟು ಗಣಪತಿನ
ಓಂ ನಮಃ ಶಿವಾಯ ಮಂಗಳಾರತಿ.
ಫಸ್ಟ್ ಶುಕ್ಲಾಂಬರಧರಂ ಹೇಳು.
ವಿಸರ್ಜನೆ ಮಾಡುವಂಥದ್ದು. ಒಂದು ರೀತಿ ಖುಷಿ ಅನಿಸುತ್ತೆ. ಈಗ ನಮ್ಮ ಮನೆಗೆ ನೆಂಟರು ಬಂದಾಗ ಮತ್ತೆ ಆಮೇಲೆ ಅವ್ರನ್ನ ವಾಪಸ್ ಕಳಿಸ್ಕೊಡ್ಬೇಕಾದಾಗ ಹೇಗೆ ನಾವು ಕಳಿಸ್ಕೊಡ್ತೀವೋ ಅದೇ ರೀತಿ ಅಂತ ಅನ್ನಿಸ್ತಾ ಇರುತ್ತೆ ಇದು.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಆ್ಯಂಡ್ ಭೈರವ್ ಕೂಡ ತುಂಬ ಖುಷಿ ಆಯಿತು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ವಿದ್ಯಾನ ಕರುಣಾಧರ ಸರ್ವಕಾರ್ಯೇಷು
ಅವನಿಗೂ ಕೂಡ ಗಣಪತಿನ ಕೂರಿಸಿ ಗಣಪತಿಗೆ ಪೂಜೆ ಮಾಡಿ ಎಲ್ಲ ಮಾಡಿದಂಥದ್ದು ಮನೆಯಲ್ಲಿ ಎಲ್ಲರಿಗೂ ಬಹಳನೇ ಖುಷಿ
ಹಿಂದಕ್ಕೆ ನಿಂತ್ಕೊ ಒಂಚೂರು.
ಸರಸ್ವತಿ ನಮಸ್ತುಭ್ಯಂ ವರದೆ
ತಂದುಕೊಟ್ಟಂಥ ವಿಚಾರ ಅಂತಲೇ ಹೇಳ್ಬೋದು.
ಜೋರಾಗಿ ಹೇಳು,
ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಜಯ ಹನುಮಾನ್ ಜ್ಞಾನ ಗೋಚಾಗ ಚಿಕ್ಕ ಲೋಕೋಚಾಗ ರಾಮದೂತ ತಲಿತ್ ಬಲಧಾಮ ಅಂಜನ ಪುತ್ರ ಮನಸ್ಸಿತ ನಾಮ ಮಹಾವೀರ ವಿಕ್ರಮ ಕುಮತಿನವಾರ ಸುಮತಿಗೆ ಸಂಗ ಕಂಚನ ವರಣ ರಾಜಕ ಕೇಶ ಕುಂಡಲ ಕುಂಜಿತ ಕೇಶ ಹತ ಬಾದ ತಪದ ರಾಜ ಕಾಂಜ ಗುಂಜ ಧನುಸಾಗ ಸಂಕನ ಸೋನ ಕೇಸರಿ ನಂದನ್ ತೇಜೋ ಮಹಾಜವಂದ ವಿದ್ಯಾವಾನಿ ಗುಣಿತ ತತ್ತು ರಾಮಚಂದ್ರಕ್ಕೆ ವೇಗವಾತು ಪ್ರಭು ಚರಿತ್ರ ಸುನವೇಕವಾತು ತಮನ ಬಸ್ಯ ಸೂಕ್ಷ್ಮ ರೂಪ ಶಿವನಿಗೆ ಗ್ರಾವ ಕೃತ ರೂಪ ಲಂಕ ಚಲಾವ ಭೀಮ ರೂಪ ಅಸುರ ಸಲಾವ ರಾಮಚಂದ್ರಕ್ಕೆ
ಜೋರಾಗಿ ಹೇಳು.
ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸ ಹಾಗೂ ಒಳ್ಳೆ ಬುದ್ಧಿ ಹಾಗೂ ಸನ್ನಡತೆ ಕಲಿಸ್ಕೊಡ್ಲಿ ಅಂತ ಹೇಳಿ ಗಣಪತನಿಗೆ ಮೊದಲನೇ ಪೂಜೆಯನ್ನು ಮಾಡಿ ಯಾವುದೇ ಒಂದು ಕೆಲಸವನ್ನು ಶುರು ಮಾಡ್ತಾರೆ.
ರಾಷ್ಟ್ರದಿ ಲಖನ ಜಯ ರಘುವೀರ ಅಸಲ.
ನಾನು ಆಗಲೇ ಹೇಳ್ದಂಗೆ ಈ ರೀತಿ ಗಣಪತಿನಿಗೆ ಎಡಗೈಗೆ ಈ ರೀತಿಯಾದಂಥ ಬುತ್ತಿಯನ್ನು ಕಟ್ಟಿಟ್ಟು ಗಣಪತಿನ ವಿಸರ್ಜನೆ ಮಾಡುವಂಥ ಸಮಯ ಬಂದೇ ಬಿಡ್ತು.
ಕೈ ಕಟ್ಟಪ್ಪ, ಹಾರ ಕಟ್ತಾ ಇದೀನಿ ನೀನು.
ಬೆಳಗ್ಗೆ ಎಷ್ಟು ಆತ್ರ ಆತ್ರದಲ್ಲಿ ಎಲ್ಲ ಮಾಡಿ ಗಣಪತಿನ ಹೋಗಿ ತೊಗೊಂಡು ಬಂದು ಇಷ್ಟು ಬೇಗ ಬಿಡೋ ಅಂಥದ್ದು ಒಂದು ರೀತಿ ಬೇಜಾರಂತಲೇ ಅನಿಸುತ್ತೆ.
ಮನುಷ್ಯ.
ಓಕೆ, ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ, ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ.
ಬಟ್ ಆದರೆ ಮನೆಯಲ್ಲಿ ಎಷ್ಟು ದಿವಸ ನಾವು ಗಣಪತಿನ ಇಡ್ತೀವೋ ಅಷ್ಟು ದಿವಸನೂ ಬಹಳನೇ ನಿಷ್ಠೆಯಿಂದ ಪ್ರತಿ ಸತಿನೂ ಪ್ರಸಾದವನ್ನು ತಯಾರಿ ಮಾಡಿ ಎಲ್ಲನೂ ಮಾಡಿ ನಿಷ್ಠೆಯಿಂದ ಇರಬೇಕು. ಇನ್ನು ಕೆಲ್ಸಕ್ಕೆ ಹೋಗೋದ್ರಿಂದ ಆ ರೀತಿ ನಿಷ್ಠೆಯಿಂದ ಇರಲಿಕ್ಕಾಗಲ್ಲ ಅನ್ನೋ ಒಂದೇ ಕಾರಣಕ್ಕೆ ಗಣಪತಿನ ಈ ರೀತಿ ಬೆಳಗ್ಗೆ ಇಟ್ಟು ಸಂಜೆ ವಿಸರ್ಜನೆ ಮಾಡ್ತಾಯಿದ್ದೀವಿ.
ಮುಳುಗ್ಸು ಮೂರು ಸತಿ. ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ.
ಇನ್ನು ಗಣಪತಿನ ಮುಳುಗ್ಸೋಕ್ಕಿಂತ ಮುಂಚೆ 3 ಸತಿ ಗಣಪತಿ ಬಪ್ಪ ಮೋರ್ಯ ಅಂತ ಹೇಳಿ ಮುಳುಗಿಸಿ ಎಬ್ಬರಿಸಿ ಮುಳುಗಿಸಿ ಎಬ್ಬರಿಸಿ ಮತ್ತೆ ಕೊನೆಗೆ ಮೂರನೇ ಸತಿ ಗಣಪತಿನ ವಿಸರ್ಜನೆ ಮಾಡುವಂಥದ್ದು.
ಎಷ್ಟು ಖುಷಿಯಾಗುತ್ತೆ.
ಗೌರಿ ನಿಟ್ಯಾ?
ಒಂದು ರೀತಿ ಬೇಜಾರು ಕೂಡ ಗಣಪತಿ ಹೋಗುವಂಥದ್ದು. ಬಟ್ ಆದರೆ ಎಲ್ಲದೂ ಒಳ್ಳೇದು ಮಾಡಿಕೊಡ್ತಾರೆ, ಎಲ್ಲದನ್ನು ಕಾಪಾಡ್ತಾರೆ ಅಂತ ಹೇಳಿ ಗೌರಮ್ಮನ ಹಾಗೂ ಗಣಪತಿನ ಈ ರೀತಿ ಗಂಗೆ ಪೂಜೆಯನ್ನು ಮಾಡಿ ಗಣಪತಿ ಹಾಗೂ ಗೌರಮ್ಮನಿಗೆ ಇಟ್ಟಂಥ ಮೌಟ್ಲಕ್ಕಿ ಗೌರಿ ಸಾಮಾನು ಅಂತ ನಾವೇನು ತಂದಿರ್ತೀವಿ ಅದನ್ನು ಕೂಡ ಈ ರೀತಿ ಒಂದು ಬಿಳಿ ಬಟ್ಟೆನಲ್ಲಿ ಕಟ್ಟಿ ಗೌರಮ್ಮನ ಜೊತೆ ಅದು ಕೂಡ ವಿಸರ್ಜನೆ ಮಾಡ್ತೀವಿ ಅಂತಲೇ ಹೇಳ್ಬೋದು.
ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ. ಅದು ಒಳಗಡೆ ಒಳಗಡೆ. ಅಷ್ಟೇ ನೋಡಿ, ಗುಳು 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 ಬರುತ್ತೆ ನೋಡಿ ಮಾಮ.
ಖುಷಿಯಾಗುತ್ತೆ ಗಣಪನ ಹಾಗೂ ಗೌರಮ್ಮನ ಪೂಜೆ ಮಾಡಿ ಈ ರೀತಿ ಖುಷಿ ಖುಷಿಯಿಂದ ಇಬ್ಬರನ್ನು ಕಳಿಸ್ಕೊಡೋವಂಥದ್ದು. ನಮ್ಗೆ ಯಾವಾಗಲೂ ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ಈ ಒಂದು ಪೂಜೆನ ಮಾಡ್ತೀವಿ.
ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ತೀನಿ. I hope ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ಗಣೇಶ ಗೌರಿ ಹಬ್ಬದ ಶುಭಾಶಯಗಳು.